ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟ್ರಮಣ ಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಸ್ವಾಗತ.
ಮಹಾರಾಷ್ಟ್ರದಲ್ಲಿ ಒಂದು ಕ್ಷಿಪ್ರ ಬೆಳವಣಿಗೆ. ಶಿವಸೇನೆ ಜೊತೆ ಕಾಂಗ್ರೆಸ್ NCP ಮೈತ್ರಿ ಮಾಡಿಕೊಂಡು ಸರ್ಕಾರ ಮಾಡ್ತೇವೆ, ಮಾತುಕತೆ ಇವತ್ತು ಒಂದು ಹಂತಕ್ಕೆ ಬರುತ್ತೆ ಅಂತಿರುವಾಗಲೇ NCP BJP ಜೊತೆ ಸೇರಿ ಗವರ್ಮೆಂಟ್ ಫಾರ್ಮ್ ಮಾಡಿಬಿಟ್ಟಿದೆ. ಏನು ಇದು?
ಒಂದು, ಇದನ್ನು ರಾಜಕೀಯ ಕ್ಷಿಪ್ರಕ್ರಾಂತಿ ಅಂತ ಕರಿಬೋದು, ಬಂಡಾಯ ಅಂತ ಕರಿಬೋದು, ಬೇರೆ ಬೇರೆ ವಿಶೇಷಗಳಿಂದ ಕರಿಬೋದು. ಸೊ ನಮ್ಮ ವೀಕ್ಷಕರಿಗೆ ಮೊದಲು ಹೇಳೋಣ, ಒಂದು ಇವತ್ತಿನ ಬೆಳಗಿನ ಜಾವದ ಕ್ರಾಂತಿ ಹೇಗೆ ನಡೀತು ಅಂತ. ಪ್ರಾಯಶಃ ಬಹುತೇಕ ಜನ ನಿದ್ರೆ ಮಾಡ್ತಿರುವಂಥ ಸಮಯ, ಬೆಳಗ್ಗೆ ಎದ್ದಿರಲಿಲ್ಲ, ಕೆಲವರು ಎದ್ದುಬಿಟ್ಟು ವಾಕಿಂಗ್ ಗಿಕಿಂಗ್ ಜಾಗಿಂಗ್ ಹೋಗಿರ್ಬೋದು. ಆ ಸಂದರ್ಭದಲ್ಲಿ ಒಂದು ಮಹಾಕ್ರಾಂತಿ ನಡೆದು ಹೋಯಿತು. ಎಲ್ಲರ ನಿರೀಕ್ಷೆಯನ್ನು ಹುಸಿಯಾಗಿಸಿ ದೇವೇಂದ್ರ ಫಡ್ನವೀಸ್ ಅವರು ಇನ್ನೊಮ್ಮೆ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಆದರೂ ಅವರಿಗೆ ಬೆಂಬಲ ಕೊಟ್ಟವರು ಅಜಿತ್ ಪವಾರ್. ಸೊ ಬೆಳಗಿನ ಈ ಕ್ಷಿಪ್ರ ಕ್ರಾಂತಿ ಹೇಗೆ ನಡೀತು ಅಂತಂದರೆ ನಮ್ಮ ವೀಕ್ಷಕರಿಗೂ ಎಲ್ಲ ಗೊತ್ತು. ಎಸ್, ರಾಷ್ಟ್ರಪತಿ ಆಡಳಿತ ಏನು ಜಾರಿಯಲ್ಲಿತ್ತು ಮಹಾರಾಷ್ಟ್ರದಲ್ಲಿ, ಇದ್ದಕ್ಕಿದ್ದ ಹಾಗೆ ರಾಷ್ಟ್ರಪತಿ ಆಡಳಿತ ಬೆಳಗಿನ ಜಾವದಲ್ಲಿ ಹಿಂದಕ್ಕೆ ತೆಗೆದುಕೊಳ್ಳಾಗತ್ತೆ. ಆ ನೋಟಿಫಿಕೇಶನ್ ಕೂಡ ರಾಷ್ಟ್ರಪತಿ ನನ್ನ ಬಳಿ ಇದೆ. ಬೆಳಗಿನ ಜಾವದಲ್ಲಿ ಇದ್ದಕ್ಕಿದ್ದಾಗೆ ನೋಟಿಫಿಕೇಷನನ್ನು ಹೊರಡಿಸಿ ರಾಷ್ಟ್ರಪತಿ ಆಡಳಿತವನ್ನು ಹಿಂದಕ್ಕೆ ತೆಗೆದುಕೊಂಡು ತಕ್ಷಣ ಏನೋ ರಾಜ್ಯಪಾಲರು ಗ್ರೇಟ್ ಫಡ್ನವೀಸ್, ದೇವೇಂದ್ರ ಫಡ್ನವೀಸ್ ಅವರು ನೋಡ್ತಾರೆ, ಅಜಿತ್ ಪವಾರ್ ನೋಡ್ತಾರೆ, ಅವರ ಪ್ರಮಾಣ ವಚನವನ್ನು ಮುಗಿದೋಗ್ಬಿಡುತ್ತೆ. ಇದು ಅತಿ ಶೀಘ್ರವಾಗಿ ನಡೆದದ್ದು. ಇದು ಮೇಲ್ನೋಟಕ್ಕೆ ಒಂದು ಅಂಶದೊಂದಿಗೆ ನಮ್ಮ ಚರ್ಚೆಯನ್ನು ಮುಂದುವರಿಸ್ಬೋದು. ಒಂದು, ಮಹಾರಾಷ್ಟ್ರ ರಾಜಕಾರಣದಲ್ಲಿ BJP ಗೆದ್ದಿದೆ. ಹೇಗೆ ಗೆದ್ದಿದೆ ಅನ್ನೋದು ಬೇರೆ. ಒಂದೇ ಕಲ್ಲಿಗೆ ಎರಡು ಹಕ್ಕಿಗಳನ್ನು BJP ಹೊಡೆದಿದೆ. ಒಂದು ಶಿವಸೇನೆ, ಇನ್ನೊಂದು ಕಾಂಗ್ರೆಸ್ ಅಲಯನ್ಸ್. ಸೊ ಏನು ಬಹಳ ಪ್ರಬಲವಾಗಿ ಕಾಂಗ್ರೆಸ್ ಜೊತೆ ನಿಂತಂಥ NCP ಈಗ ಇನ್ನು ಕಾಂಗ್ರೆಸ್ ಜೊತೆ ಇರೋದಕ್ಕೆ ಕಷ್ಟ. ಅದಿರುತ್ತೆ, ಶರದ್ ಪವಾರ್ ಎಷ್ಟು ಜನ ಶಾಸಕರು ಇಟ್ಕೋತಾರೆ ಅನ್ನೋದ್ರ ಮೇಲೆ ಇದೆ. ಈ ಕ್ಷಿಪ್ರಕ್ರಾಂತಿ ಒಂದೇ ಕಲ್ಲಿಗೆ ಎರಡು ಹಕ್ಕಿಗಳನ್ನು ಹೊಡೆದಿದೆ. ಈ ಕ್ಷಿಪ್ರ ಕ್ರಾಂತಿ ಎಲ್ಲ ಜನತಾಂತ್ರಿಕ ಮೌಲ್ಯಗಳನ್ನು ಕೊಂದಿದೆ. ಈ ಕ್ಷಿಪ್ರ ಕ್ರಾಂತಿ BJPಯ ರಾಜಕೀಯ ಷಡ್ಯಂತ್ರಕ್ಕೆ ಯಾವುದೇ ಮೌಲ್ಯ ಅನ್ನುವುದು ಇಲ್ಲ, ಗೆಲುವೊಂದೇ ಆಧಾರ ಅಂತ ಪ್ರೂವ್ ಮಾಡಿದೆ. ಸೊ ಈ ಒಂದು ಕ್ಷಿಪ್ರ ಕ್ರಾಂತಿಯಿಂದ ಈ ದೇಶದ ಪ್ರತಿಪಕ್ಷದ ರಾಜಕಾರಣ ಇನ್ನಷ್ಟು ದುರ್ಬಲಗೊಂಡಿದೆ. ಇದು ಒಟ್ಟಾರೆಯಾಗಿ BJPಯ ಷಡ್ಯಂತ್ರಕ್ಕೆ ದೊರೆತ ಜಯ ಅನ್ನೋದು ಮೊದಲನೇ ನನ್ನ ಅಬ್ಸರ್ವೇಷನ್ ಗೌಡ್ರೆ.
ಇಲ್ಲಿ ಕಾಂಗ್ರೆಸ್ ಸೋನಿಯಾ ಗಾಂಧಿಯವರು ತೀರ್ಮಾನ ತಗೊಳ್ಳೋದು ಡಿಲೇ ಆಯಿತಾ ಹೇಗೆ? ಇದೆಲ್ಲಕ್ಕೆ ಎಲ್ಲ ಏನು ಕಾರಣ ಆಯಿತು ಅಂತ?
ಕಾಂಗ್ರೆಸ್ಸು 130 ವರ್ಷ ಇತಿಹಾಸ ಇರುವಂಥ ಒಂದು ಪಕ್ಷ, 100 ವರ್ಷ ಮೇಲೆ ವಯಸ್ಸಾಗಿದೆ ಅಂತ ನಾನು ಭಾಳ ಸಂದರ್ಭದಲ್ಲಿ ಹೇಳ್ತೇನೆ. ಇವತ್ತಿನ ರಾಜಕಾರಣವನ್ನು ಕಾಂಗ್ರೆಸ್ಸಿಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕಾಂಗ್ರೆಸ್ಸಿಗೆ ವಯಸ್ಸಾಗಿದೆ, ಕಾಂಗ್ರೆಸ್ ನಾಯಕತ್ವಕ್ಕೆ ವಯಸ್ಸಾಗಿದೆ, ಅವರು ಮಾನಸಿಕವಾಗಿ ಕೊಂದು ಹೋಗಿದ್ದಾರೆ. ಹಲವು ವಿಭಿನ್ನ ಆಲೋಚನೆ ನಾಯಕರುಗಳ ಒಂದು ವಿಫಲ ಒಂದು ಗುಂಪು ಅದು. ನೀವು ರಾಜಕಾರಣದಲ್ಲಿ ಅಟ್ಲೀಸ್ಟ್ ಯಾವುದೇ ಯುದ್ಧ ಇರಲಿ, ಯುದ್ಧ ಮಾಡುವಾಗ ನಮಗೆ ನಮ್ಮ ವೈರಿಯ ಶಕ್ತಿ ಬಲಾಬಲಗಳು ಗೊತ್ತಿರಬೇಕು. ಅದು ಯುದ್ಧ. ನನ್ನ ವೈರಿ ಇವನು, ಇವನ ಸ್ಟ್ರೆಂತ್ ಇದು, ಇವನ್ ಡ್ರಾಬ್ಯಾಕ್ಸ್ ಇದು. ಸೊ ಕಾಂಗ್ರೆಸ್ ಭಾರತೀಯ ಜನತಾ ಪಕ್ಷದ ಶಕ್ತಿಯನ್ನು ಅರ್ಥ ಮಾಡ್ಕೊಂಡೇ ಇಲ್ಲ, ಅವ್ರ ಮೂಮೆಂಟನ್ನು ಅರ್ಥ ಮಾಡ್ಕೊಂಡಿಲ್ಲ. ಸೊ ಯಾವಾಗ ಶಿವಸೇನೆ ಬಂತು ಸರ್ಕಾರ, ಆಗಲೇ ಡಿಸಿಷನ್ ತಗೊಳಕ್ಕಲ್ಲ, ಮೀನ ಮೇಷ ಮಾಡ್ತೀವ ಇಲ್ವ, ಕೆಳಕ್ಕೆ ಕೆರ್ಕೊಂಡು ಮ್ಯಾಲೆ ಕೆರ್ಕೊಂಡು ನೀವು ತೀರ್ಮಾನ. ನಂತರ ಸೋನಿಯಾ ಗಾಂಧಿಯವರ ಅಭಯಹಸ್ತ ಮಹಾನಾಯಕಿ, ಅವ್ರಿಗೆ ತೀರ್ಮಾನ ಸುತ್ತಮುತ್ತಲಿರೋರು ಅಹಮದ್ ಪಟೇಲ್ ಅವ್ರು ಯಾರೋ ತೀರ್ಮಾನ ತಗೋಬೇಕು, ಯಾರ ಹತ್ರ ಎಳ್ಕೊಂಡು ಕೂತ್ಕೊಂಡ್ರು. ಸೊ ಒಳಗಡೆನೆ ಒಂದು ಕ್ಷಿಪ್ರ ಕ್ರಾಂತಿ, NCPಯ ಒಳಗಡೆ ಕ್ಷಿಪ್ರ ಕ್ರಾಂತಿ ಏನಿದೆ ಅದಕ್ಕೆ ಪೂರ್ವ ಸಿದ್ಧತೆ BJP ಮಾಡಿತ್ತು. ಅದನ್ನು ಕಾಂಗ್ರೆಸ್ ಅರ್ಥ ಮಾಡ್ಕೋಬೇಕಾಗಿತ್ತು. ನನಗನ್ಸುವಾಗಿ ಶರದ್ ಪವಾರಿಗೆ ಅರ್ಥ ಆಗಿತ್ತು ಅದು. ಯಾಕೆಂದರೆ ಅಜಿತ್ ಪವಾರ್ ಅವರ ಬಂಡಾಯ ಅಥವಾ ಭಿನ್ನ ಧ್ವನಿ ಇದು ಮೊದಲ ಬಾರಿ ಅಲ್ಲ. 2012ರಲ್ಲೇ ಅವರು ಭಿನ್ನ ಧ್ವನಿ ವ್ಯಕ್ತಪಡಿಸ್ತಾರೆ. ಕಾಂಗ್ರೆಸ್ ಜೊತೆ ಏನೋ ಒಂದು ಸರ್ಕಾರ ಮಾಡದಂಥ ಸಂದರ್ಭದಲ್ಲಿ ಪೃಥ್ವಿರಾಜ್ ಚವ್ಹಾಣ್ ಅವರು ಮುಖ್ಯಮಂತ್ರಿ ಮಾಡಿ ಇವ್ರನ್ನ ಡೆಪ್ಯೂಟಿ ಮಾಡಿದ ರಾಜೀನಾಮೆ ಕೊಡ್ತಾರೆ ಅವರು. ಸೊ 2009ರಿಂದ ಅಜಿತ್ ಪವಾರಲ್ಲಿ ಒಳಗಡೆ ಒಂದು ಬೇಗುದಿ ಶುರುವಾಗುತ್ತೆ. ಯಾಕೆಂದರೆ NCPಯ ಮುಂದಿನ ನಾಯಕತ್ವ ಯಾರದ್ದು ಅನ್ನೋದು ಪ್ರಶ್ನೆ ಅವರಿಗೆ ಕಾಡ್ತಿರುತ್ತೆ. ಏನು ಮೊದಲು ಸುಪ್ರಿಯಾ ಸೂಳೆ ಏನಿದ್ದಾರೆ ಅವರು ಶರದ್ ಪವಾರ್ ಅವರ ಮಗಳು, ಅವರು ಎಂಟ್ರಿಯಿಂದ ಮೊದಲು ಅವರಿಗೆ ಪ್ರಾಬ್ಲಮ್ಸ್ ಬಂಡಾಯ ಡಿಫ್ರೆಂಟಾಗಿ ಅಜಿತ್ ಪವಾರ್ ಸ್ಟಾರ್ಟ್ ಮಾಡ್ತಾರೆ. ಇದು ಆದ ಮೇಲೆ ಅವರ ಇನ್ನೊಬ್ಬರ ನೆಫ್ಯೂ that Rohit something Pawar ಅವರು ಎಂಟ್ರಿ ತಗೋದ ತಕ್ಷಣ ಇವ್ರಿಗೆ ಕ್ಲಿಯರ್ ಆಗುತ್ತೆ, NCP ನಾಯಕತ್ವ ನನಗೆ ಸಿಗಲ್ಲ. ಅಂದರೆ ಅಜಿತ್ ಪವಾರ್ ನಮ್ಮ ವೀಕ್ಷಕರಿಗೆ ಅವರು ಶರದ್ ಪವಾರ್ರ ಅಣ್ಣನ ಮಗ.
ಸೊ ಆ ರೀತಿ ಇದ್ದವರು ಇತ್ತೀಚೆಗೆ ಅವರು ಒಂದು ಅವರ ಬಾರಾಮತಿ ಶರದ್ ಪವಾರ್ ಕಾನ್ಸ್ಟಿಟ್ಯೂಯೆನ್ಸಿ MLA ಅದಕ್ಕೆ ರಾಜೀನಾಮೆ ಕೊಡೋದಕ್ಕೆ ಮುಂದಾಗ್ತಾರೆ. ಯಾವಾಗ ಮಹಾರಾಷ್ಟ್ರದಲ್ಲಿ ಕೋಆಪ್ರೇಟಿವ್ ಸ್ಕ್ಯಾಂಡಲ್ಗಳಲ್ಲಿ ಶರದ್ ಪವಾರ್ ಹೆಸರು ಬರುತ್ತೆ, ಅದಕ್ಕೆ ಪ್ರತಿಭಟನೆ ಅಂತ ಮಾಡ್ತಾರೆ. ಸೊ ಅಜಿತ್ ಪವಾರ್ ಮೊದಲಿಂದಲೂ ಕೂಡ ಸಂಶಯಾತೀತವಾಗಿದ್ದವರೆಲ್ಲ ಇಂಥ ಮೂವ್ ಮಾಡ್ತಾ ಬಂದವರು. ಇವರು ಡಬಲ್ ಗೇಮ್ ಆಡ್ಬೋದು, ಹೋಗ್ಬೋದು ಅನ್ನೋದು ಶರದ್ ಪವಾರಿಗೆ ಗೊತ್ತಿದ್ದೇ ಇರುತ್ತೆ ಅಂತ ನನ್ನ ಕಾಂಗ್ರೆಸ್ಸಿಗೆ ಗೊತ್ತಿರಬೇಕು. ವೇಟ್ ಮಾಡಿದರೆ ಅಜಿತ್ ಪವಾರೇ ಕೈ ಕೊಡ್ಬೋದು. ಕಾಂಗ್ರೆಸ್ ಅದನ್ನು ಅರ್ಥನೇ ಮಾಡ್ಕೊಂಡಿಲ್ಲ. ಕಾಂಗ್ರೆಸ್ ಫೇಲ್ಡ್. ಇದು ಕಾಂಗ್ರೆಸ್ನ ವೈಫಲ್ಯ, ಕಾಂಗ್ರೆಸ್ನ ಸೋಲು. ಇಡೀ ಗೇಮು ಯಾವ ರೀತಿ ಸಿದ್ಧ ಆಗುತ್ತೆ ಅಂತಂದರೆ, ಸರ್ಕಾರ ಬಂದು ಕೆಲವೇ ಕ್ಷಣದಲ್ಲಿ ಬೆಳಗಿನ ಜಾವದಲ್ಲ ಹೋಗ್ಬಿಟ್ಟು ಪ್ರೈಮ್ ಮಿನಿಸ್ಟರ್ ಕಾಂಗ್ರ್ಯಾಚುಲೇಟ್ ಮಾಡಿಬಿಡ್ತಾರೆ, ನಡ್ಡಾ ಕಾಂಗ್ರೆಸ್, ಎಲ್ಲ ಸಿಸ್ಟಮೆಟಿಕ್ಕಾಗಿ ಸಿದ್ಧ ಆಗಿರುತ್ತೆ. ಇವರಿಗೆ ಅರ್ಥ ಆಯಿತೋ ಬಿಟ್ಟಿಲ್ಲ ಗೊತ್ತಿಲ್ಲ. ನಾನು ಮೊದಲು ಹೇಳಿದಾಗೆ ಈಗ ಇದು ಶರದ್ ಪವಾರ್ರ ರಾಜಕೀಯ ಅಂತ್ಯ ಆಗ್ಬೋದು. ಸೊ ಏನು ಈ ಕಾಂಗ್ರೆಸ್ ಗಠಬಂಧನ್ ಗಿಠಬಂಧನ್ ಅದರದ್ದು ಅಂತ್ಯ ಆಗ್ಬೋದು, ಇದು ಶಿವಸೇನೆ ರಾಜಕೀಯ ಅಂತ್ಯ ಆಗ್ಬೋದು, ಏನು ಬೇಕಾದರೂ ಆಗ್ಬೋದು. But BJP won the game again.
ಬಿಜೆಪಿ ಜೊತೆ ಸೇರಿ ಸರ್ಕಾರ ರಚನೆ ಮಾಡಲ್ಲ ಅಂತ ಶಿವಸೇನೆ ಸ್ಪಷ್ಟಪಡಿಸಿದ ಮೇಲೆ ಏನು ಬೆಳವಣಿಗೆ ಆಯಿತು. ಆಗ ಶರದ್ ಪವಾರ್ ಸೋನಿಯಾ ಏನು ಹೇಳ್ತಾರೋ ಅದಕ್ಕೆ ತಾನು ಬದ್ಧ ಅಂತಲೇ ಹೇಳ್ತಾ ಬಂದರು. ಆದರೆ ಈಗ ಅಜಿತ್ ಪವಾರ್ ಮುಂದಿದ್ದಾರೆ ಈಗಿನ ಬೆಳವಣಿಗೆಯಲ್ಲಿ ಅಂತ ಅನಿಸಿದ್ರು ಒಂದು ಅನುಮಾನ ಏನಂದ್ರೆ, ಶರದ್ ಪವಾರ್ ಕೂಡ ಇರಬಹುದಾ ಇದರ ಹಿನ್ನೆಲೆಯಲ್ಲಿ ಅಂತ.
ನನಗದರ ಅನುಮಾನ ಇದೆ. ಇವತ್ತಿನ ಎಲ್ಲ ಹೇಳಿಕೆಗಳನ್ನು ನೀವು ಗಮನಿಸಿ. ಸೊ ಒಂದು ಕಡೆ BJP Chandrakant Patil, the state BJP president says, ಒಂದು entire NCP is with us ಅಂತಾರೆ ಅವರು. ಅಂದರೆ 54 MLAಗಳು ನನ್ನ ಜೊತೆ ಇದ್ದಾರೆ ಅಂತ ಅವರು ಹೇಳಿಕೆ ಕೊಡ್ತಾರೆ. ಸೊ ಶಿವಸೇನೆ ನಮಗೆ ಬಿಟ್ಟರೆ ಮಾಡ್ತೋ ಮ್ಯಾಂಡೇಟ್ ಅದಕ್ಕೆ ಮಾಡಿದ್ದೀವಿ ಅಂತ all these clarification he will give. Sharad Pawar ಹೇಳ್ತಾರೆ, ಇದು ಮೊದಲನೇದಾಗಿ NCP decision ಅಲ್ಲ, ನಾನು ಯಾವ ಕಾರಣಕ್ಕೂ ಈ ತೀರ್ಮಾನವನ್ನು ನಾನು ಒಪ್ಪಿಕೊಳ್ಳೋದು ಸಾಧ್ಯ ಇಲ್ಲ ಅಂತ ಶರದ್ ಪವಾರ್ ಹೇಳ್ತಾರೆ. ನನಗನ್ಸೋಕೆ ಶರದ್ ಪವಾರ್ ಇದಕ್ಕೆ ಒಪ್ಕೋತಾರೆ ಅಂತ ನನಗನ್ಸಲ್ಲ. I don't believe that. ಯಾಕಂದರೆ ಶರದ್ ಪವಾರ್ BJP ಜೊತೆ NCP ಆಟ ಆಡಿದ್ದ ಹಲವು ಸಂದರ್ಭದಲ್ಲಿದೆ. ಆದರೆ ಈಗ ಅವರು ಹೋಗ್ತಾರೆ ಅಂತ ನನಗೆ ಅನಿಸಲ್ಲ. ಆದ್ದರಿಂದ ಶರದ್ ಪವಾರ್ ಐಸೋಲೇಟ್ ಆಗ್ತಾ ಇರ್ಬೋದು. ಅಂದರೆ ಇದನ್ನು ನೀವು ಕುಟುಂಬದ ಒಂದು ಕ್ಷಿಪ್ರ ಕ್ರಾಂತಿ ಕೂಡ, ಅಂದರೆ ನೀವು ಆಂಧ್ರದಲ್ಲಿ ಗೊತ್ತಿರ್ಬೋದು ಚಂದ್ರಬಾಬು ನಾಯ್ಡು ಹೇಗೆ NTR ಅಂತ NTRನ ಫಿನಿಶ್ ಮಾಡಿಬಿಟ್ಟು ಅವರ ಇಡೀ ತೆಲುಗು ದೇಶಂ ಪಕ್ಷವನ್ನು ಹೇಗೆ ತಗೊಂಡ್ರು ಅನ್ನೋದು ಇತಿಹಾಸ ನೋಡಿದ್ದೀವಿ. ಈಗ ಇದು ಶರದ್ ಪವಾರ್ ಕುಟುಂಬದ ಒಳಗಿನ ರಾಜಕೀಯ ಕ್ಷಿಪ್ರ ಕ್ರಾಂತಿ ಕೂಡ ಅದು ಮಹಾರಾಷ್ಟ್ರದ ಮಾತ್ರ ಅಲ್ಲ. ಸೊ ಇದನ್ನು ಕೂಡ BJP ಒಳಗಡೆಯಿಂದ ನಡೆಸಿರುವ ಸಾಧ್ಯತೆ ಇದೆ. ಅಜಿತ್ ಪವಾರ್ ಮೂವ್ ಭಾಳ ಸ್ಪಷ್ಟವಾಗಿ ಗೊತ್ತಿತ್ತು. ಈಗ ಅಜಿತ್ ಪವಾರ್ನ ಯಥಾಕಳದ ಇನ್ನೊಂದು ಮಾಡೋದು ಬಹಳ ಮುಖ್ಯ ಅಂತ ಅನಿಸಿರ್ಬೋದು. ಆ ಮೂಲಕ ಕಾಂಗ್ರೆಸ್ಸಿನ ಏನು ಮಿತ್ರಕೂಟ ಇದೆ ಅದನ್ನ ಇನ್ನಷ್ಟು ದುರ್ಬಲಗೊಳಿಸುವಂಥದ್ದು. ಆದ್ದರಿಂದ ಈಗ ಶರದ್ ಪವಾರ್ ಮುಂದೆ ದಾರಿ ಇದೆ ಅಂತ ನನಗನ್ಸಲ್ಲ. ಈಗ 54 MLA ಏನಿದ್ದಾರೆ ಅವ್ರು ಇದ್ದಾರೆ ಅಂತ ಇರ್ಬೋದು, 54 ಇಲ್ದಿರ್ಬೋದು, 36 38 ಸೈನ್ ಹಾಕಿರ್ಬೋದು ಅಂತ ಮಾತಿದೆ, whatever it may be. But NCP ಒಡೆದೋಯ್ತು. NCP ಒಡೆದ ಮೇಲೆ ಶರದ್ ಪವಾರ್ಗೆ NCPಯನ್ನು ಮತ್ತೆ ನಿಯಂತ್ರಣದಲ್ಲಿ ಇಟ್ಕೋಬೇಕೋ ಗೊತ್ತಿಲ್ಲ ನನಗೆ. ಯಾಕಂದರೆ ಪ್ರಫುಲ್ ಪಟೇಲ್ ಕೂಡ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ನನ್ನ ಹತ್ರ ಇದೆ ಅದು. ಪ್ರಫುಲ್ ಪಟೇಲ್ ಕ್ಲಿಯರ್ಲಿ ಸೇಸ್ ಇದು ನಮ್ಮ NCPಯ ತೀರ್ಮಾನ ಅಲ್ಲ ಅನ್ನೋ ಮಾತನ್ನು ಹೇಳ್ತಿದ್ದಾರೆ. ಅಂದರೆ BJP ಇಡೀ ಅಜಿತ್ ಪವಾರ್ನ ನಾಯಕತ್ವದಲ್ಲಿ ಇಡೀ NCPಯನ್ನು ಎತ್ತಾಕಬಿಟ್ಟಿದೆ ಅಂತ ಅನುಮಾನ ನನಗಿದೆ. ಅವ್ರನ್ನ ಕೆಲವರು ಒಡೆಯೋದಕ್ಕಿಂತ ಪಾರ್ಟಿನೇ ಎತ್ತಾಕಬಿಡೋದು, ಅವರ ಫ್ಯಾಮಿಲಿ ಒಳಗಡೆ ಏನು ಭಿನ್ನಮತ ಇದೆ ಅದನ್ನ ಬಳಸ್ಕೊಂಡುಬಿಟ್ಟು ಅವ್ರನ್ನ ಎತ್ತಾಕಬಿಡೋದು, ಆ ಸಾಧ್ಯತೆ ಕೂಡ ಇದೆ. ಸೊ ಆದ್ದರಿಂದ ಅದನ್ನು ಡಿನೈ ಮಾಡೋಕ್ಕಾಗಲ್ಲ. ಇದನ್ನೆಲ್ಲ ನೋಡ್ಬಿಟ್ಟು ಶರದ್ ಪವಾರ್ ರಾಜಕೀಯ ಸನ್ಯಾಸ ತಗೋತಾರೆ, I don't think so. Sharad Pawar option ಕಡಿಮೆ ಇದೆ ಈಗ, ಏನೇ ಇರಲಿ ವಯಸ್ಸಾಗಿದೆ, ಇನ್ನೊಂದಾಗಿ ಮತ್ತೊಂದಾಗಿದೆ, ಕುಟುಂಬದ ಒಳಗಡೆ ರಾಜಕಾರಣ, ಎಲ್ಲ ರಾಜಕಾರಣಿಗಳ ಕಥೆನೂ ಇಷ್ಟೇ ಕಣ್ರಿ, ಕೌಟುಂಬಿಕ ರಾಜಕಾರಣದಲ್ಲಿ ಇದೇ ಆಗೋದು. ನಾವು ಈ ಸಫರಿಂಗ್, ನಾವು ಅಜಿತ್ ಪವಾರ್ is playing. ಯಾಕೆಂದರೆ ಅಜಿತ್ ಪವಾರ್ ಮುಂದೆ ಬೇರೆ ಆಪ್ಷನ್ ಇಲ್ಲ ಅಂತ ನನಗನ್ಸುತ್ತೆ. ಯಾಕಂದರೆ ಏನು NCP ನಾಯಕತ್ವ ಪ್ರಶ್ನೆ ಬಂದಾಗ ಆ ನಾಯಕತ್ವ ಅಜಿತ್ ಪವಾರ್ಗೆ ಬರುವ ಯಾವ ಸಾಧ್ಯತೆಯೂ ಇರಲಿಲ್ಲ. ಆದ್ದರಿಂದ is playing his game, he played it. ನಾನು ಅವರ ಈ ಪ್ಲೇಯನ್ನು ವಿರೋಧ ಮಾಡ್ತಾ ಇಲ್ಲ, ಇದನ್ನು ಅರ್ಥ ಆಗದಿರೋ ಅಷ್ಟು ಅಯೋಗ್ಯರಾದರಲ್ಲಪ್ಪ NCP ನಾಯಕರೇ, ಕಾಂಗ್ರೆಸ್ ನಾಯಕರೇ. ನನಗಿರುವ ಕನ್ಸರ್ನ್ ಅದು, Congress is losing everywhere. ಕಾಂಗ್ರೆಸ್ಗೆ ಒಳಗಡೆ ಆ ವೈಬ್ರೇಷನ್ನೇ ಇಲ್ಲ, ನೀವು ರಿಯಾಕ್ಟ್ ಮಾಡೋ ಸ್ಥಿತಿ ಇರಲಿಲ್ಲ. Congress has lost. ನನಗದಕ್ಕೆ ಆ ಕಾರಣಕ್ಕೆ ಯಾಕೆ ಕಾಂಗ್ರೆಸ್ ಏನು ಉಳ್ಕೊಂಡು ಏನಾಗುತ್ತೆ ಅಂತಲ್ಲ, ಪ್ರತಿಪಕ್ಷ ಹಿಂಗೆ ನಾಶ ಆಗ್ತಾ ಇದೆ, ಪ್ರತಿಪಕ್ಷ ರಾಜಕಾರಣ ನಾಶ ಆಗ್ತಾ ಇದೆ. I am very much concern about that. ಕಾಂಗ್ರೆಸ್ಸಿಗೆ ಅರ್ಥ ಆಗ್ತಾ ಇಲ್ಲ, ಸೋನಿಯಾ ಗಾಂಧಿಗೆ ಅರ್ಥ ಆಗ್ತಾ ಇಲ್ಲ. ಸೋನಿಯಾ ಗಾಂಧಿಗೆ ಈ ದೇಶ ಅರ್ಥ ಆಯಿತೋ, ಈ ದೇಶ ರಾಜಕೀಯ ಅರ್ಥ ಆಯ್ತಾ ಇಲ್ಲೋ ನನಗೆ ಅನುಮಾನ ಶುರುವಾಗಿದೆ. ಅಥವಾ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿಲಿರೋ ಜನ ಏನಿದ್ದಾರೆ, ಏನ್ರಿ ಇವರೆಲ್ಲ ಶೋಪೀಸ್ಗಳ, ಹೀಗೆ ಮಾಡ್ಬೋದು ಅನ್ನೋ ಒಂದು ಕನ್ಸರ್ನ್ ಇದು ಬೇಡವಾ ಇವರಿಗೆ? They lost.
ಈಗ ಒಂದು ಕಡೆ ಸೋನಿಯಾ ಗಾಂಧಿಯವರು, ಇನ್ನೊಂದು ಕಡೆ ಅವರ ಆಪ್ತ ವಲಯದಲ್ಲಿರುವವರು, ಖರ್ಗೆ ಥರದವರು ಅಥವಾ ಆಂಟನಿ ಥರದವರು ಎಲ್ಲರೂ ಇದಕ್ಕೆ ಆರಂಭದಲ್ಲಿ ವಿರೋಧ ವ್ಯಕ್ತಪಡಿಸಿದ್ರು, ಯಾವುದು ಶಿವಸೇನೆ ಜೊತೆ ಹೋಗೋದಕ್ಕೆ. ಆದರೆ ಇಂಥದ್ದೊಂದು ಸಂದರ್ಭದಲ್ಲಿ ನಾವು ಮಹಾರಾಷ್ಟ್ರವನ್ನ ಉಳಿಸ್ಕೋಬೇಕು ಅನ್ನುವ ಒಂದು ಚಿಂತನೆ ಇವ್ರು ಯಾರಲ್ಲೂ ಬರದೇ ಹೋದದ್ದು ಯಾಕೆ? ಅದು ಮುಖ್ಯ ಕಾರಣ ಆಯಿತು ಇಷ್ಟು ಡಿಲೇ ಆಗೋದಕ್ಕೆ ಅಂತ.
ಒಂದು ಇವತ್ತು ರಾಜಕಾರಣ ಅನ್ನೋದು ಇದೆಯಲ್ಲ, ಅದು ಸಮಯದ ಜೊತೆಗಿನ ಮುಖಾಮುಖಿ, ಸಮಯದ ಜೊತೆಗಿನ ಸಂವಾದ, ಸಮಯದ ಜೊತೆಗಿನ ಯುದ್ಧ.
That is called politics. ಇವರೆಲ್ಲ ಔಟೇಟ್ ಆಗಿಬಿಟ್ಟಿದ್ದಾರೆ. ನೀವು ಹೇಳಿದ ಹೆಸರುಗಳೆಲ್ಲ 70 ಪ್ಲಸ್ಸು, 80 ಪ್ಲಸ್ಸು, ದೇಹದ ಅಂಗಗಳು ಕೆಲಸ ಮಾಡಲ್ಲ ನೋಡಿ, ಯಾವ್ದ್ಯಾವುದೋ ಎಲ್ಲೆಲ್ಲ ಆಗ್ಬಿಡ್ತವೆ. ಹಾಳಾಗೋಗ್ಲಿ, ದೈಹಿಕವಾಗಿ ಮಾನಸಿಕವಾಗಿ ಕೂಡ ಇವತ್ತಿನ ರಾಜಕಾರಣವನ್ನು ಎದುರಿಸುವ, ಅದಕ್ಕೆ ಬೇಕಾದಂಥ ಕಾರ್ಯಸೂಚಿಯನ್ನು ಸಿದ್ಧಪಡಿಸುವಂಥ ಚಾಕಚಕ್ಯತೆ they lost. I don't blame them. The last ಅವರ ಅವಧಿ ಮುಗ್ದೋಗ್ಬಿಟ್ಟಿದೆ. ಖರ್ಗೆ ಅವಧಿ ಮುಗ್ದಿದೆ, ಆಂಟೋನಿ ಅವಧಿ ಮುಗ್ದಿದೆ, ಸೋನಿಯಾ ಗಾಂಧಿ ಅವಧಿ ಮುಗ್ದಿದೆ, ಅಹಮದ್ ಪಟೇಲ್ ಅವಧಿ ಮುಗ್ದಿದೆ. ಇದು ಔಟ್ಡೇಟೆಡ್ ಔಷಧ ಇದ್ದಾಗೆ. ನೀವು ಔಷಧ ತಗೋತೀವಿ ನೋಡಿ, ಅಥವಾ ಫುಡ್ ತಗೋ, ಅದಕ್ಕೊಂದು ಡೇಟ್ ಇರುತ್ತೆ, ಎಕ್ಸ್ಪೈರಿ ಡೇಟ್ ಅಂತ. ನೀವು ಎಕ್ಸ್ಪೈರಿ ಡೇಟ್ ಆದಮೇಲೆ ಅದೇನು ಪ್ರಯೋಜನಕ್ಕೆ ಬರಲ್ಲ, ಅದು ವಿಷಯನೇ. ಈ ಬಹುತೇಕ ಕಾಂಗ್ರೆಸ್ ನಾಯಕರುಗಳಿಗೆ ಎಕ್ಸ್ಪೈರಿ ಡೇಟ್ ಆಗೋಗ್ಬಿಟ್ಟಿದೆ, ಎಕ್ಸ್ಪೈರಿ ಡೇಟ್ ಮುಗ್ದೋಗ್ಬಿಟ್ಟಿದೆ, ಏನು ಉಪಯೋಗ ಇಲ್ಲ, ತಗೊಂಡ್ರೆ ನನ್ನ ಮಗನ ವಿಷ ಅದು. ಇವರೆಲ್ಲನೂ. ಬಟ್ ಕಾಂಗ್ರೆಸ್ ಈ ನೆಹರು ಕುಟುಂಬದ ಯು ಸಿ ಅವರ ಬಾಲಬುಡಕ್ತನ ಮಾಡ್ತಾ ಹೊಸ ನಾಯಕತ್ವ ಬೆಳೆಯೋದಕ್ಕೆ ಕೊಟ್ಟಿಲ್ಲ, ಯಾರೂ ಇಲ್ಲ. ಈಗ ನೆಹರು ಕುಟುಂಬದ ಇನ್ನೊಂದು ಕುಡಿ ನಮಗೆಲ್ಲ ಗೊತ್ತಿದೆ, ನಮ್ಮ ಇತಿಹಾಸದಲ್ಲಿ ಮಹಾನ್ ಮಹಾನ್ ದೊಡ್ಡ ಮಹಾರಾಜರುಗಳಿದ್ದಾರಲ್ಲ, ಆ ಮಹಾರಾಜರುಗಳು ಹೋದ ಮೇಲೆ ನಂತರ ಬಂದವರು ಯೋಗ್ಯತೆ ಇಲ್ಲದೆ ಇಡೀ ಸಾಮ್ರಾಜ್ಯ ಪತನಗೊಂಡಿದೆ. ಅದು ಯುಟಿ ಕೃಷ್ಣದೇವರಾಯ ಇರ್ಬೋದು, ಹಲವು ಉದಾಹರಣೆಗಳಿವೆ. ಇದು ಹಾಗೇನೆ ಇವ್ರದ್ದು, ಇದು ರಾಜಸತ್ತೆ. ಸಾಮ್ರಾಟರು, ನೆಹರು ಕುಟುಂಬದ ಸಾಮ್ರಾಟರ ಕಾಲ ಮುಗಿದೋಗ್ಬಿಟ್ಟಿದೆ. ನೆಹರು ಕಾಲ ಮುಗೀತು, ಇಂದಿರಾ ಗಾಂಧಿ ಕಾಲ ಮುಗೀತು, ರಾಜೀವ್ ಮುಗೀತು, ಸೋನಿಯಾದ ಮುಗೀತು, ರಾಹುಲ್ಗೆ ಶಕ್ತಿ ಇಲ್ಲ, ಅವ್ರಿಗೆ ಗೊತ್ತಾಗಲ್ಲ. ಸೊ ಈ ಸಾಮ್ರಾಜ್ಯ ಕಾಂಗ್ರೆಸ್ ನಂಬಿರುವ ನೆಹರು ಕುಟುಂಬದ ಸಾಮ್ರಾಜ್ಯದ ಒಂದೊಂದೇ ಕಲ್ಲುಗಳು ಉದುರ್ತಿವೆ. ಅವ್ರು ಅರ್ಥ ಮಾಡ್ಕೊಳ್ಳೋದು, ನೆಹರು ಕುಟುಂಬ ನಾಶ ಆದರೂ ನನಗೇನು ಬೇಸರ ಇರಲಿಲ್ಲ. Nothing, democracy or party is bigger than an individual or any family. But ನಾನು ಮೊದಲಿಂದ ಹೇಳಿದಾಗೆ ಪ್ರತಿಪಕ್ಷದ ರಾಜಕಾರಣದ ಒಂದೊಂದೇ ಇಟ್ಟಂಗಿ ಕಲ್ಲುಗಳು ಉದುರ್ತಿವೆ. ಪ್ರತಿಪಕ್ಷದ ರಾಜಕಾರಣದ ಒಂದೊಂದೇ ಇಟ್ಟಂಗಿಗಳನ್ನು ತೆಗೆದುಕೊಂಡು ಬಿಜೆಪಿ ರಾಮ ಮಂದಿರ ನಿರ್ಮಾಣ ಮಾಡ್ತಿದೆ, ಇನ್ನೊಂದು ಮಂದಿರ ಅಧಿಕಾರದ ಮಂದಿರ ನಿರ್ಮಾಣ ಮಾಡ್ತಿದೆ, ಒಂದೊಂದೇ ರಾಜ್ಯವನ್ನು ಕಬಳಿಸ್ತಾ ಇದೆ ಬಿಜೆಪಿ. ಇವರು ಎಲ್ಲ ಇಟ್ಟಂಗಿ ಕಲ್ಲುಗಳನ್ನು ಕಳ್ಕೊಂಡು ಯಾವುದು ಕಾಲು ಕೈ ಆಡದೆ ಏನೂ ಯೋಚನೆ ಮಾಡೋಕ್ಕೆ ಸಾಧ್ಯ ಆಗದೆ ಕೂತಿದ್ದಾರಷ್ಟೆ.
ಕಾಂಗ್ರೆಸ್ನಲ್ಲಿ. ಯಾಕಂದ್ರೆ ಒಂದು ಪ್ರತಿಪಕ್ಷ ಅಂತ ಇದ್ದಿದ್ದೇ ಅದೊಂದು. ಇವಾಗ ಆ ಅಂಥದ್ರಲ್ಲಿ ಈಗ ನೆಹರು ಕುಟುಂಬ ಬಿಟ್ಟು ಬಿಡಬೇಕು. ಯಾಕಂದ್ರೆ ರಾಹುಲ್ ಗಾಂಧಿ ಕೂಡ ಅಂಥದ್ದೊಂದು ಇದನ್ನು ಕೊಟ್ಟರು, ನಮ್ಮ ಕುಟುಂಬದಿಂದ ಆಚೆ ನೋಡಿ ಅಧ್ಯಕ್ಷ ಸ್ಥಾನ, ಮತ್ತೆ ಮತ್ತೆ ಹೋಗಿ ಮತ್ತೆ ಅಲ್ಲಿ ಸೋನಿಯಾ ಗಾಂಧಿ ಅವರಿಗೆ ತಗಲಾಕೊಂತದ್ದು. ಅಂದ್ರೆ ಇಲ್ಲಿ ಎರಡನೇ ಹಂತದ ನಾಯಕರೇ ಇಲ್ದಂಗಾಗಿದೆ. ಇವರು ತನಗೆ ಬೇಡ ತನಗೆ ಬೇಡ ತನಗೆ ಬೇಡ ಅನ್ನೋದು, ಮತ್ತು ಒಳಗೊಳಗೆ ಮತ್ತೇನೋ ಮಾಡೋದು, ಒಟ್ಟಾರೆಯಾಗಿ ಕೆಲಸ ಮಾಡೋದಕ್ಕೂ ಕಾಂಗ್ರೆಸ್ನಲ್ಲಿ ಯಾರು ಮುಂದಾಗೋದಿಲ್ಲ. ಇದು ಕಾಂಗ್ರೆಸ್ನ ಎಲ್ಲಿಗೆ ತಗೊಂಡೋಗಿ ಮುಗಿಸುತ್ತೆ ಅಂತ.
ಅದಂದರೆ ಕಾಂಗ್ರೆಸ್ನ ಒಂದು ದುರಂತ ಅಂದರೆ ಅದು ನೆಹರು ಕುಟುಂಬದ ದುರಂತ ಆಗಿದೆ. ಕಾಂಗ್ರೆಸ್ನ ದೌರ್ಬಲ್ಯ ನೆಹರು ಕುಟುಂಬದ ದೌರ್ಬಲ್ಯ ಆಗಿದೆ. There is no difference. ಯಾಕಂದರೆ ಒಂದು ಕುಟುಂಬ ಆದರೆ ಹಾಗೇನೆ. ಸೊ ಈಗ ನೆಹರು ಕುಟುಂಬ ಏನಿದೆ ಅದು ಕುಸಿದು ಹೋಗಿದೆ. ಆ ಕಾರಣ ಕಾಂಗ್ರೆಸ್ಸು ಕುಸಿದೆ. ಅವರಿಗೆ ಮತವನ್ನು ತರುವ ಶಕ್ತಿ ಇಲ್ಲ. ಜನ ಸ್ಲೋಲಿ the ಕೌಟುಂಬಿಕ ರಾಜಕಾರಣವನ್ನು ತಿರಸ್ಕಾರ ಮಾಡ್ತವೆ, ಬಂದೇ ಬರ್ತಾರೆ. That is the thing. Compare ಮಾಡೋಕ್ಕಾಗಲ್ಲ ಮೋದಿ ಜೊತೆ. ಯಾಕೆ ಕಂಪೇರ್ ಮಾಡೋಕ್ಕಾಗಲ್ಲ ಅಂದರೆ ಮೋದಿ ಕೌಟುಂಬಿಕ ರಾಜಕಾರಣದಿಂದ ಬಂದವರಲ್ಲ, whatever it may be, that we appreciate that. ಸಾಮಾನ್ಯ ಕುಟುಂಬದಿಂದ ಬಂದವರು. ಸೊ ಅವರು ಮತ್ತೆ ಅವ್ರ ಪಾರ್ಟಿಯಲ್ಲಿ ಬೇರೆ ಮೋದಿ ಕುಟುಂಬದವರು ಮತ್ತೆ ಅಧಿಕಾರಕ್ಕೆ ಬರೋಕ್ಕೆ ಸಾಧ್ಯ, ಇನ್ನೊಂದು ನಾಯಕತ್ವ ಬರುತ್ತೆ. That is ಜನತಾಂತ್ರಿಕವಾಗಿ that ಸರಿ. ಕಾಂಗ್ರೆಸ್ಗೆ ಆ ಶಕ್ತಿನೇ ಇಲ್ಲ. ಕಾಂಗ್ರೆಸ್ ಒಂದು ಕುಟುಂಬದ ಮೇಲೆ ಅವಲಂಬಿತವಾಗಿ ಹಾಳಾಗೋಗ್ಬಿಟ್ಟಿದೆ. That is the Congress problem. ಇದು ಇನ್ನೊಂದು ರೀತಿಯಲ್ಲಿ ನೋಡಿ, ನಾವು ಇದನ್ನು ವಿಶ್ಲೇಷಣೆ ಮಾಡೋದು. BJP ನಾನು ಹೇಳಿದೆ, ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿ ಹೊಡೆದ್ರು ಅಂತ ಹೇಳಿದೆ ಅಲ್ವಾ. ಸೊ ಶಿವಸೇನೆಯನ್ನು ಮುಗಿಸಿರೋದು ಇದು. ಅಂದರೆ ನಾವು ಈ ಮೊದಲು ಚರ್ಚೆ ಮಾಡಿದ್ವಿ, ಭಾರತೀಯ ಜನತಾ ಪಕ್ಷಕ್ಕೆ ಈಗ ಮತದ ಗ್ರಾಫ್ನಲ್ಲಿ ಯಾರು ಪಡೆದುಕೊಳ್ಳೋ ಮ್ಯಾಕ್ಸಿಮಮ್ ಮತದ ಪ್ರಮಾಣ ಪ್ರತಿಶತ 49, 48 ಟೋಟಲ್ಲಿ ಹೈಯೆಸ್ಟ್ ಇದ್ದಾಗಿದೆ. ಅವ್ರಿಗೆ ಇನ್ನು ಬೇಕು ಅಂದರೆ ಅವ್ರ ಮಿತ್ರರನ್ನೇ ಮುಗಿಸ್ಬೇಕು, ಬೇರೆ ಕಡೆಯಿಂದ ಅವ್ರಿಗೆ ಮತ ಅಥವಾ ಬೆಂಬಲ ಬರೋಕ್ಕೆ ಸಾಧ್ಯ ಇಲ್ಲ ಕಾಂಗ್ರೆಸ್ ಮತದಾರರು. The first they finished Shiv Sena, or they are finishing Shiv Sena in Maharashtra. Shiv Sena finish ಆಗಿಬಿಟ್ರೆ ಭಾರತೀಯ ಜನತಾ ಪಕ್ಷ ಅಲ್ಲಿ ಪವರ್ಫುಲ್, ಇನ್ನಷ್ಟು ಪವರ್ಫುಲ್ ಆಗುತ್ತೆ ಮಹಾರಾಷ್ಟ್ರದಲ್ಲಿ. ತಾನೊಂದೇ ಅಧಿಕಾರಕ್ಕೆ ಬರೋ ಹಾಗಾಗುತ್ತೆ. ಒಂದು ಮಿತ್ರರನ್ನ ಬಲಿ ಕೊಡ್ತು. ಒಂದು ಕಡೆ ಕಾಂಗ್ರೆಸ್ ಬಲಿ, ಇನ್ನೊಂದು ಕಡೆ NCP ಬಲಿ, ಮತ್ತೊಂದು ಕಡೆ ಶಿವಸೇನಾ ಬಲಿ. Look that strategy. So ಶಿವಸೇನೆಗೆ ಈಗ ಕಷ್ಟ ಇನ್ನು. ಶಿವಸೇನೆಗೆ ಈಗ ಈಸಿ ಆದ್ದಲ್ಲ, ಈಗ ಮತ್ತೆ ತಕ್ಷಣ ಅಧಿಕಾರಕ್ಕೆ ಬರೋಕ್ಕೂ ಸಾಧ್ಯ ಇಲ್ಲ. ಆ ಹಪಹಪಿಕೆಯಿಂದ ಸಂಜಯ್ ರಾವತ್ ಹೇಳಿಕೆ ಕೊಟ್ಟಿದ್ದಾರೆ. ಇವತ್ತೀಗ ಪ್ರೆಸ್ ಕಾನ್ಫರೆನ್ಸ್ ಕೂಡ ಶರದ್ ಪವಾರ್ ಮತ್ತು ಉದ್ಧವ್ ಠಾಕ್ರೆ ನಡೀಬಹುದು, that development ಆಗುತ್ತೆ. But they lost. ಅಂದರೆ ಇಡೀ ಒಂದು ಮಹಾರಾಷ್ಟ್ರ ಈಗಿನ ರಾಜಕಾರಣದಲ್ಲಿ BJP ಗೆದ್ದು, ಅಜಿತ್ ಪವಾರ್ ಗೆದ್ದರು, NCP lost, Congress lost, Shiv Sena lost. ಅದು ಮೂರನ್ನು ಮುಗಿಸಿದ ಕೀರ್ತಿ ಮೋದಿ ಸಾಹೇಬರಿಗೆ, ಅಮಿತ್ ಶಾಗೆ, ನಡ್ಡಾ ಅವರಿಗೆ ಸಲ್ಲಬೇಕು. They finished it. That the situation ನಾವು.
ಮಹಾರಾಷ್ಟ್ರದ ಬೆಳವಣಿಗೆಯ ಈ ಮಾದರಿಯನ್ನು ನೋಡಿಕೊಂಡ್ರೆ ಇದು ಬೇರೆ ರಾಜ್ಯಗಳಲ್ಲೂ, ಈಗ ನಮ್ಮ ಕರ್ನಾಟಕದಲ್ಲೂ ಅದೇ ಥರ ಕಾಣಿಸ್ತಾ ಇದೆ. ಅಂದರೆ ನೀವು ಹೇಳಿದಾಗೆ ಒಂದು ಮಿತ್ರ ಪಕ್ಷಗಳನ್ನು ಒಡೆಯೋದು, ಪ್ರತಿಪಕ್ಷದ ಎಲ್ಲ ಇಡೀ ಕೂಟವನ್ನು ಒಡೆಯುವಂಥದ್ದು. ಈಗ ಕರ್ನಾಟಕಕ್ಕೆ ಬಂದರೂ ಕರ್ನಾಟಕದಲ್ಲೂ ಒಂದು ಒಟ್ಟಾರೆಯಾಗಿ ಕೆಲಸ ಮಾಡುವ ಶಕ್ತಿ ಕಾಂಗ್ರೆಸ್ನಲ್ಲಿ ಕಾಣಿಸ್ತಾ ಇಲ್ಲ. ಇದು ನಂತರದ ದಿನಗಳಲ್ಲಿ ಮತ್ತೆ ಕಾಂಗ್ರೆಸ್ ಅನ್ನು ಇನ್ನಷ್ಟು
ಅಲ್ಲ, ನಾನು ಅದನ್ನು ಇಡೀ ನೀವು BJP ರಾಜಕಾರಣವನ್ನು ನೋಡ್ತಾ ಬನ್ನಿ, ಅವ್ರು ಮಾಡ್ತಾ ಬಂದು even from start with Goa also they did like that ಅಲ್ವಾ. Karnataka continuously that like that. So ಎಲ್ಲ ರಾಜ್ಯಗಳಲ್ಲೂ ಒಂದೇ ರೀತಿಯ ಸ್ಟ್ರಾಟಜಿಯನ್ನು BJP ಬಳಸ್ತಾ ಇದೆ ಅಲ್ವಾ. ಒಂದು ವಿರೋಧಿ ಪಕ್ಷಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಒಡೆಯುವುದು ಮತ್ತು ಅವ್ರನ್ನ ದುರ್ಬಲಗೊಳಿಸೋದು. ಅವರು ಕಾಂಗ್ರೆಸ್ ಮುಕ್ತ ಭಾರತ್ ಅನ್ನುವ ಅವರ ಒಂದು ಘೋಷಣೆ ಏನಿದೆ, ಆ ಘೋಷಣೆಗೆ ಪೂರಕವಾಗಿ ಕೆಲಸ ಮಾಡ್ತಾ ಬರೋದು, ಮುಗಿಸೋದು. ಅದಿಲ್ಲವೋ ಅಲ್ಲಿರುವ ಯಾವುದೋ ಒಂದು ಮಿತ್ರ ಪಕ್ಷವನ್ನೇ ಒಡೆಯುವುದು, ಟಾರ್ಗೆಟ್ ಮಾಡೋದು. ಆ ಸಾಧ್ಯ ಆದರೆ ಅವ್ರಿಗೊಂದು ಟಾರ್ಗೆಟ್ ಬೇಕು. ಕಾಂಗ್ರೆಸ್ ಏನಿದೆ, ಕಾಂಗ್ರೆಸ್ ಪಕ್ಷವನ್ನು ಟಾರ್ಗೆಟ್ ಮಾಡಬೇಕು, ಅವ್ರನ್ನ ಮುಗಿಸ್ಬೇಕು. ಇಲ್ವೋ ಕಾಂಗ್ರೆಸ್ ಜೊತೆಗಿರುವ ಮಿತ್ರ ಪಕ್ಷವನ್ನು ಮುಗಿಸ್ಬೇಕು, ಇಲ್ವೋ ತನ್ನ ಜೊತೆಗಿರುವ ಮಿತ್ರ ಪಕ್ಷನ ಬಲಿ ಹಾಕಬೇಕು. ಆ ಮೂಲಕ ತಾವು ಬಲ ಆಗ್ತಾ ಹೋಗ್ಬೋದು. It's a BJP strategy in India. ಅವ್ರ ಅಧಿಕಾರ ಬಂದು ನೀವು ಯಾವುದೇ ಸಂದರ್ಭದಲ್ಲಿ ನೋಡ್ಬೇಕು. ಈ ಸಂದರ್ಭದಲ್ಲಿ ಇದಕ್ಕೆ ಪ್ರತಿಯಾದ ಒಂದು ಸ್ಟ್ರಾಟಜಿಯನ್ನು ರೂಪಿಸಬೇಕಾದಂಥ ಕಾಂಗ್ರೆಸ್ ಇನ್ನೊಂದು ಅದನ್ನು ಮಾಡ್ತಾ ಇಲ್ಲ, ಅದಕ್ಕೆ ಸೋಲ್ತಿದ್ದಾರೆ. ಅದಕ್ಕೆ ನನಗೆ ಅನಿಸುವಾಗೆ ಈ ಕಾಂಗ್ರೆಸ್ನಂತಾಗೂ ಅವರ ಮಿತ್ರ ಪಕ್ಷಗಳು ಮತ್ತೆ ರೀಜುನೇಟ್ ಆಗ್ತಾರೆ ಅಂತ ಅನಿಸೋದೇ ಇಲ್ಲ. ನನಗೆ ಅದು ಭಯ ಶುರುವಾದ್ದು. ಇವರು ದಿನದಿಂದ ದಿನಕ್ಕೆ ಹೇಗೆ ದುರ್ಬಲವಾಗ್ತಿದ್ದಾರೆ, ಮತ್ತು ಇವರೇ ಹೋಗಿ ಬಲಿಪೀಠಕ್ಕೆ ತಮ್ಮ ತಲೆ ಕೊಟ್ಬಿಟ್ಟು ಕೂತ್ಕೋತಾರೆ ಹಿಂಗೆ, ಹೊಡಿರಿ ಹೊಡಿರಿ. ಇವರೇ ಬಲಿಪೀಠಕ್ಕೆ ತಲೆ ಕೊಡ್ತಾರೆ, ಅವ್ರು ಬಂದು ಹೊಡೆದಾಕ್ತಾರೆ. ಬಲಿಪೀಠಕ್ಕೆ ತಲೆ ಕೊಡ್ತಾರೆ, ಬಲಿ ಆಗ್ತಾರೆ. ಬಲಿಪೀಠಕ್ಕೆ ತಲೆ ಕೊಡ್ತಾರೆ, ಬಲಿ ಆಗ್ತಾರೆ. ಇದು ಪ್ರತಿಪಕ್ಷದ ರಾಜಕಾರಣವನ್ನು ಸಂಪೂರ್ಣ ನಾಶ ಪಡಿಸ್ತಾ ಇರುವುದು. ದೇಶ ಮತ್ತಷ್ಟು ಸರ್ವಾಧಿಕಾರಿಯತ್ತ, ಮತ್ತಷ್ಟು ಅನೈತಿಕ ರಾಜಕಾರಣದತ್ತ ಹೋಗ್ತಾ ಇರುವಂಥದ್ದು. ಅದು ನಮ್ಮ ಮುಂದಿರುವ ಅಪಾಯ.
ಕಡೆಯದಾಗಿ ನಾವು ನೋಡ್ಬೇಕಂದ್ರೆ ಸಂಜಯ್ ರಾವತ್ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡ್ತಾ ಹೇಳಿದ್ರು, ಸತ್ತ ಪೈಸಾ ಅವರ ಮಸ್ತಿ ಇವು ಆಟ ಆಡ್ತಾ ಇವೆ ಇವತ್ತಿನ ರಾಜಕಾರಣದಲ್ಲಿ ಅಂತ. ಅಂದ್ರೆ ಒಂದು ಕಡೆ ಇದು ರಾಜಕಾರಣದ್ದು, ಇನ್ನೊಂದು ಕಡೆ ಗವರ್ನರ್, ರಾಜಭವನ ಅಥವಾ ನಾವು ಸ್ಪೀಕರ್ ಅಂತ ಏನು ಹೇಳ್ತೀವಲ್ಲ, ಆ ಹುದ್ದೆಗಳು ಆಯಾ ಪಕ್ಷದ ಅಧೀನದಲ್ಲಿ ಕೆಲಸ ಮಾಡ್ತಾ ಇರುವಂಥದ್ದು, ಸಂವಿಧಾನಕ್ಕೆ ಬದ್ಧವಾಗದೆ. ಇಂಥದ್ದೊಂದು ಸಾಧ್ಯತೆ, ಅಂದ್ರೆ ಸಂವಿಧಾನಕ್ಕೆ ನಿಷ್ಠವಾಗಿ ರಾಜಭವನ ಕೆಲಸ ಮಾಡುವಂತ ಕಾಲ ಮತ್ತೆ ಬರೋಕೆ ಅಸಾಧ್ಯ ಇಲ್ವಾ? ಇದು ಬಿಜೆಪಿ ಅಂತ ಅಲ್ಲ, ಕಾಂಗ್ರೆಸ್ ಅಂತಲ್ಲ, ಯಾವುದೇ ಪಕ್ಷ ಇದ್ರೂ ಕೂಡ.
ಇಲ್ಲ, ಮುಗಿದೋಗ್ಬಿಟ್ಟಿದೆ ಕಾಲ. ಅಂದರೆ ಎಲ್ಲ ಜನತಾಂತ್ರಿಕ ಸಂಸ್ಥೆಗಳೇನಿವೆ ಅವರು ಜನತಾಂತ್ರಿಕವಾಗಿ ಕೆಲಸ ಮಾಡುವ ಸಮಯ ಸಂದರ್ಭ ಎರಡು ಹೊರಟೋಗ್ಬಿಟ್ಟಿವೆ. ಆದರೆ ಇವತ್ತಿನ ಈ ಬೆಳವಣಿಗೆ ನನಗೆ ಅನ್ನಿಸ್ತಾ ಇರುವುದು, ಈ ಸಂಜಯ್ ರಾವತ್ ಹೇಳಿಕೆ ಇರಲಿ, ಶರದ್ ಪವಾರ್ ಹೇಳಿಕೆಯಲ್ಲಿ, ಕಾಂಗ್ರೆಸ್ನ ಕೆಲವು ಲೀಡರ್ಗಳ ಹೇಳಿಕೆಗಳು ಬಂದಿವೆ. ಇದು ಭಾಳ ಸ್ಪಷ್ಟವಾಗಿ ಗೋಚರಿಸೋದೇನು ಅಂತಂದರೆ, ಈಗ ಸೋತ ಮೇಲೆ ಸೋಲಿಗೆ ಕಾರಣಗಳನ್ನು NCP, Congress ಮತ್ತು ಶಿವಸೇನೆ ಹುಡುಕ್ತಾ ಇವೆ. ಸೋತು ಮುಗ್ದೋಗ್ಬಿಟ್ಟಿದೆ, ಅವರು ಯುದ್ಧದಲ್ಲಿ ಸೋತಿದ್ದಾರೆ, BJP ಗೆದ್ದಿದೆ, ಅಜಿತ್ ಪವಾರ್ ಗೆದ್ದಿದ್ದಾರೆ. ಮುಂದೇನಾಗುತ್ತೆ ಅನ್ನೋದು ಗೌಡ್ರೆ ಮತ್ತೆ ಆದಮೇಲೆ ನಾವು ವಿಶ್ಲೇಷಣೆ ಮಾಡೋಣ. ಏನಿವೆ, ಇದೊಂದು ಕ್ಷಿಪ್ರ ಕ್ರಾಂತಿ, ಮಹಾರಾಷ್ಟ್ರದ ಕ್ಷಿಪ್ರ ಕ್ರಾಂತಿ. ಈ ಕ್ರಾಂತಿಯ ಪರಿಣಾಮ ಕಾಂಗ್ರೆಸ್ ಮೇಲೆ, ಶಿವಸೇನೆ ಮೇಲೆ, NCP ಮೇಲೆ, ಪವಾರ್ ಕುಟುಂಬದ ಮೇಲೆ ಆಗ್ತಾ ಇದೆ. ಸೊ ಇದನ್ನು ಎಷ್ಟರ ಮಟ್ಟಿಗೆ BJP ವಿರೋಧಿ ಶಕ್ತಿಗಳ ಅರ್ಥ ಮಾಡ್ಕೋತಾರೋ ಗೊತ್ತಿಲ್ಲ. They lost the game, they lost the battle, they lost the war. ಏನಿವೆ ಮತ್ತೆ ಒಂದೊಂದು ವಿಚಾರದೊಂದಿಗೆ ನಾನು ಗೌಡ್ರು ಬರ್ತೀವಿ. ಎಲ್ಲರಿಗೂ ಶುಭ ಬೆಳಗು, ಶುಭೋದಯ, ನಮಸ್ಕಾರ.